ಕಾಡಾನೆ ಹಾಗೂ ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರೋಪಾಯಗಳನ್ನು ಕಂಡುಹಿಡಿಯಬೇಕು. ಅಮಾಯಕ ಆನೆಗಳ ರಕ್ಷಣೆಗೆ ವೈಜ್ಞಾನಿಕವಾದ ಕ್ರಮವಾಗಬೇಕೆಂದು ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಹೇಳಿದರು. ಅರಣ್ಯ ಇಲಾಖೆಯ ಕೊಡಗು ವೃತ್ತದ ಮಡಿಕೇರಿ ವನ್ಯಜೀವಿ ವಿಭಾಗದಿಂದ ಹಾರಂಗಿಯ ಸಾಕಾನೆ ಶಿಬಿರದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಆನೆ ದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಆನೆ ಮಾನವ ಸಂಘರ್ಷದಲ್ಲಿ ಮನುಷ್ಯ ಹಾಗೂ ಆನೆಗಳ ಸಾವು ನಿರಂತರವಾಗಿ ನಡೆಯುತ್ತಲೇ ಇದೆ. ಕಾಡಾನೆಗಳ ರಕ್ಷಣೆ ಕೇವಲ ಇಲಾಖೆ ಅಥವಾ ಸರ್ಕಾರದಲ್ಲ, ಕಾಡಂಚಿನ ಜನರು, ಸಂಘ ಸಂಸ್ಥೆಗಳು ಹಾಗೂ ಸಾರ್ವಜನಿಕರ ಪಾಲ್ಗೊಳ್ಳುವಿಕೆಯ ತುರ್ತು ಅಗತ್ಯವಿದೆ ಎಂದರು. ಕೊಡಗಿನಲ್ಲಿ ಕಾಡಾನೆಗಳ ನಿಯಂತ್ರಣ ಹಾಗೂ ಸೂಕ್ತ ನಿರ್ವಹಣೆಗೆ ನೆರೆಯ ಕೇರಳ ಹಾಗೂ ತಮಿಳುನಾಡು ರಾಜ್ಯಗಳ ಅರಣ್ಯ ಮಂತ್ರಿಗಳು ಹಾಗೂ ಅರಣ್ಯಾಧಿಕಾರಿಗಳ ಜೊತೆ ಸಮಾಲೋಚನಾ ಸಭೆ ನಡೆಸುವ ಮೂಲಕ ಕಾಡಾನೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಬಗ್ಗೆ ಗಂಭೀರ ಚಿಂತನೆ ನಡೆದಿದೆ. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರೂ ಆಗಿರುವ ವಿರಾಜಪೇಟೆ ಶಾಸಕ ಪೊನ್ನಣ್ಣ ಅವರು ಸರ್ಕಾರದ ಮಟ್ಟದಲ್ಲಿ ಸೂಕ್ತ ನಿರ್ಧಾರ ಕೈಗೊಳ್ಳಲಿದ್ದಾರೆ ಎಂದು ಸಂಕೇತ್ ಪೂವಯ್ಯ ಹೇಳಿದರು.
ಅಂತ ಹೇಳ್ತಕ್ಕಂಥದ್ದು ಹೌದು, ಕಂದಕಗಳ ನಿರ್ಮಾಣ ಆಗ್ತಾ ಇದೆ. ಈಗ ಸುಮಾರು 333 ಕಿಲೋಮೀಟರ್ ರೈಲ್ವೆ ಏನು ಹಳಿಯ ಬೇಲಿಗಳು ನಮ್ಮಲ್ಲಿದೆ. ಸುಮಾರು 120 ಕಿಲೋಮೀಟರ್ ಬೇಲಿಗಳು ಮಾಡ್ತಕ್ಕಂಥದ್ದು ಈಗ ಪ್ರಗತಿಯಲ್ಲಿದೆ. ಇನ್ನು ಸುಮಾರು 250 ಕಿಲೋಮೀಟರ್ ರೈಲ್ವೆ ಬೇಲಿಗಳು ಆಗಬೇಕು ಅಂತ ಹೇಳ್ತಕ್ಕಂಥ ಒಂದು ಪ್ರಸ್ತಾವನೆ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯದ ಅರಣ್ಯ ಇಲಾಖೆ ಸಲ್ಲಿಸಿದೆ. ಮತ್ತೆ ರೈಲ್ವೆ ಹಳಿಯನ್ನು ಕೂಡ ಉಪಯೋಗ ಮಾಡಿರ್ತಕ್ಕಂತಹ ರೈಲ್ವೆ ಹಳಿಯನ್ನ ರಿಯಾಯಿತಿಯಲ್ಲಿ ನಮಗೆ ಕೊಡಬೇಕು ಅಂತಕ್ಕಂಥ ಒಂದು ಪ್ರಸ್ತಾವನೆಯನ್ನು ಕೂಡ ಮಾಡಿದ್ದಾರೆ. ಆದ್ರೆ ಇಲ್ಲಿ ಏನಾಗ್ತದೆ, ಮೂಲ ಸಮಸ್ಯೆ ಏನಿದೆ, ಕರ್ನಾಟಕ ರಾಜ್ಯ, ಕೇರಳ ರಾಜ್ಯ ಮತ್ತೆ ತಮಿಳುನಾಡು ರಾಜ್ಯದ ಮಧ್ಯೆ ಈ ನೀಲಗಿರಿ ಬಯೋಸ್ಫಿಯರ್ ಅಂತ ಏನಿದೆ, ಅಲ್ಲಿಂದ ಆನೆಗಳು ಏನು ಬಂದ್ಬಿಟ್ಟಿದೆ. ಇವತ್ತು ಬಂದು ಸುಮಾರು 10, 30, 40 ವರ್ಷದ ಹಿಂದೆ ಏನು ಆನೆಗಳು ಹೊರಗಡೆ ಬಂದಿದೆ, ಇವತ್ತು ಅದು ಮರಿ ಹಾಕಿ ಇವತ್ತು ಕಾಡಾನೆ ಒಂದ್ ಕಡೆ ಆದ್ರೆ ತೋಟದ ಆನೆಗಳು ಅಂತ ಹೇಳ್ತಕ್ಕಂಥ ಒಂದು ಸಮಸ್ಯೆ ಕೂಡ ಇದೆ. ಅದು ವಾಪಸ್ ಅದು ಕಾಡೇ ನೋಡದೆ ಇರೋದ್ರಿಂದ ಅದು ಕಾಡಿಗೆ ನಾವು ಏನೇ ಪ್ರಯತ್ನ ಮಾಡಿದ್ರು ಕೂಡ ಅದು ಕಾಡಿಗೆ ಹೋಗೋದಕ್ಕೆ ತಯಾರಿಲ್ಲ ಅಂತಕ್ಕಂಥ ಒಂದು ಮೂಲ ಸಮಸ್ಯೆ ಕೂಡ ಇದರಲ್ಲಿದೆ. ಈಗ ಇದಕ್ಕೆ ಶಾಶ್ವತವಾದಂತ ಪರಿಹಾರ ಯಾವ ರೀತಿ ಕಂಡುಹಿಡಿಯೋದು ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಬಂದಾಗ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಅವರು ಮುಖ್ಯಮಂತ್ರಿಯ ಕಾನೂನು ಸಲಹೆಗಾರರು ಕೂಡ ಆಗಿದ್ದಾರೆ, ಎ.ಎಸ್. ಪೊನ್ನಣ್ಣನವರು. ಅವರು ಚುನಾವಣೆಗಿಂತ ಮುಂಚೆ ಕೂಡ ಇದೊಂದು ಅವರ ಪ್ರಣಾಳಿಕೆಯಲ್ಲಿ ಈ ವಿಚಾರವನ್ನ ಹೇಳಿದ್ರು. ಆನೆ ಮತ್ತೆ ಮಾನವನ ಸಂಘರ್ಷ, ವನ್ಯಜೀವಿ ಮತ್ತೆ ಮಾನವನ ಸಂಘರ್ಷ, ಅದು ಹುಲಿ ವಿಚಾರನೆ ಇರ್ಬೋದು, ಕರಡಿ ವಿಚಾರನೆ ಇರ್ಬೋದು, ಕಾಡುಕೋಣ ವಿಚಾರದಲ್ಲಿ ಇರ್ಬೋದು, ಮಂಗಗಳ ವಿಚಾರ ಇರ್ಬೋದು, ಇದಕ್ಕೆ ಒಂದು ಶಾಶ್ವತವಾದಂತ ಪರಿಹಾರ ಕಾಣ್ತಕ್ಕಂಥ ನಿಟ್ಟಿನಲ್ಲಿ ವೈಜ್ಞಾನಿಕವಾಗಿ ಸರ್ಕಾರ ಕ್ರಮಗಳು ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾನೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಅರಣ್ಯ ಮಂತ್ರಿಗಳ ಜೊತೆ, ಮುಖ್ಯಮಂತ್ರಿಗಳ ಜೊತೆ ಮತ್ತೆ ನಮ್ಮ ರಾಜ್ಯದ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಒಂದು ವಿಚಾರ ಸಂಕಿರಣವನ್ನ ಏರ್ಪಾಡು ಮಾಡತಕ್ಕಂಥ ವಿಚಾರದಲ್ಲಿ ಪ್ರಮುಖ ಭೂಮಿಕೆಯನ್ನ ವಹಿಸಿದ್ದಾರೆ.
ಆ ವಿಚಾರ ಸಂಕಿರಣದಲ್ಲಿ ಈ ಮೂರು ರಾಜ್ಯ ನಮಗೇನ್ ಬೇಕು, ಈ ಮೂರು ರಾಜ್ಯದ ಅರಣ್ಯ ಮಂತ್ರಿಗಳು ಮಾತನಾಡಿದಂತ ಸಂದರ್ಭದಲ್ಲಿ ಅವರು ಕೂಡ ಈ ಮೂರು ರಾಜ್ಯಗಳು ಒಂದಾಗಿ ನಾವು ಕೆಲಸ ಮಾಡೋದು ಎಷ್ಟು ಮುಖ್ಯ ಇದೆ ಅಂತಕ್ಕಂಥ ವಿಚಾರವನ್ನು ಕೂಡ ಮಂಡನೆ ಮಾಡೋದ್ರ ಮೂಲಕ ಈ ಮೂರು ರಾಜ್ಯದ ಅರಣ್ಯ ಮಂತ್ರಿಗಳು ಕೇಂದ್ರಕ್ಕೆ ಏನು ಹೋಗಿ ಕೇಂದ್ರದ ಪರಿಸರ ಮಂತ್ರಿ ಮಂಡಲನೇ ಇರ್ಬೋದು ಅಥವಾ ಕೇಂದ್ರ ಸರ್ಕಾರದಿಂದ ತರ್ತಕ್ಕಂಥ ಅನುಮೋದನೆ ಇರ್ಬೋದು ಅಥವಾ ಇಲ್ಲಿ ಕಂದಕಗಳು ವೈಜ್ಞಾನಿಕವಾಗಿ ನಿರ್ಮಾಣ ಮಾಡ್ತಕ್ಕಂಥ ಪ್ರಸ್ತಾವನೆ ಕೊಡ್ತಕ್ಕಂಥ ವಿಚಾರ ಇರ್ಬೋದು, ಇದೆಲ್ಲ ಸುದೀರ್ಘ ಅರ್ಥಪೂರ್ಣ ಚರ್ಚೆ ಆಗಿರ್ತಕ್ಕಂಥ.
ದುಬಾರೆ ಆನೆ ಶಿಬಿರದ ಪಶುವೈದ್ಯ ಡಾಕ್ಟರ್ ಚಿಟ್ಟಿಯಪ್ಪ ಆನೆಗಳ ಕುಟುಂಬದ ಮಾದರಿ ಹಾಗೂ ಆವಾಸ ಸ್ಥಾನಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ಆನೆಗಳ ಬಗೆಗಿನ ವಿದ್ಯಾರ್ಥಿಗಳ ಕೆಲವು ಕೌತುಕ ಪ್ರಶ್ನೆಗಳಿಗೆ ಉತ್ತರಿಸಿದರು.
ಸೊ ಆನೆ ಇದರಲ್ಲಿ ಎರಡು ಪ್ರವರ್ಗಗಳಿದೆ. ಒಂದು ಆಫ್ರಿಕನ್ ಎಲಿಫೆಂಟು ಅದಕ್ಕೆ, ಮತ್ತೆ ಇನ್ನೊಂದು ಇಂಡಿಯನ್ ಎಲಿಫೆಂಟು, ಏನು ನಮ್ಮ ಏಷ್ಯನ್ ಎಲಿಫೆಂಟ್ಸ್ ಅಥವಾ ಇಂಡಿಯನ್ ಎಲಿಫೆಂಟ್, ಏಷ್ಯನ್ ಎಲಿಫೆಂಟ್ಸ್ ಮತ್ತು ಆಫ್ರಿಕನ್ ಎಲಿಫೆಂಟ್ಸ್. ಸೊ ಅವು ನಮ್ಮದು ಇಂಡಿಯನ್ ಎಲಿಫೆಂಟ್ಸ್ ಎಲಿಫಸ್ ಮ್ಯಾಕ್ಸಿಮಸ್ ಅಂತ ಹೇಳ್ತೇವೆ. ಅವರು ಇದನ್ನ ಆಫ್ರಿಕನ್ ಎಲಿಫೆಂಟ್ ಇದು ಆಫ್ರಿಕನ್ಸ್ ಅಂತ ಹೇಳ್ತೀವಿ. ಸೊ ಎಲಿಫಸ್ ಮ್ಯಾಕ್ಸಿಮಸ್ ಅಂತ. ಸೊ ಹಾಗೆ ಎರಡು ಪ್ರವರ್ಗಗಳಿದೆ. ಏನು ಇದರಲ್ಲಿ ವ್ಯತ್ಯಾಸ ಹೆಚ್ಚು ಏನು ಅಂತ ಹೇಳಿದ್ರೆ, ಆಫ್ರಿಕನ್ ಎಲಿಫೆಂಟ್ಸ್ ಸ್ವಲ್ಪ ಗಾತ್ರದಲ್ಲಿ ದೊಡ್ಡದಿರ್ತದೆ, ಮತ್ತೆ ಹೆಣ್ಣಾನೆಗಳಲ್ಲೂ ಅದರಲ್ಲಿ ದಂತ ಇರ್ತದೆ. ನಮ್ಮಲ್ಲಿ ಹೆಣ್ಣಾನೆಗಳಲ್ಲಿ ದಂತ, ಇಂಡಿಯನ್ ಎಲಿಫೆಂಟ್ಸ್ ಅಲ್ಲಿ ದಂತ ಇರೋದಿಲ್ಲ, ಗಂಡಾನೆಗಳಲ್ಲಿ ದಂತ ಇರ್ತದೆ. ಮತ್ತೆ ಇನ್ನೊಂದು ಮಧ್ಯದಲ್ಲಿ ಮಕನ ಅಂತ ಹೇಳಿ ಆನೆ ಒಂದು ಇದೆ. ಆ ಮಕನ ಅಂತ ಹೇಳೋದಕ್ಕೆ ಒಂದೊಂದರಲ್ಲಿ ಸಣ್ಣ ಟಸ್ಕ್ ಬರ್ತದೆ. ಅದು ಅದೇ ಇಟ್ಸ್ ಎಲ್ಲ ರೀತಿಯಲ್ಲಿ ಗಂಡು, ಆದರೆ ಟಸ್ಕ್ಲೆಸ್ ಮೇಲ್. ಸಿಂಪಲ್ ಆಗಿ ಹೇಳಬೇಕಾದ್ರೆ ಒಂದು ಕೋಡಿಲ್ಲದ ಗಂಡು ಅಂತ ಹೇಳಿ. ಈಗ ನಮ್ಮಲ್ಲಿ ಮೀಸೆ ಇಲ್ಲದ ಗಂಡು ಅಂತ ಹೇಳ್ತಾರಲ್ಲ, ಅದೇ ಟೈಪ್ ಒಂದು ಕೋಡಿಲ್ಲದಂತ ಒಂದು ಪ್ರವರ್ಗ ಮಕನ ಆನೆ.
ಮಡಿಕೇರಿ ಪ್ರಾದೇಶಿಕ ವಿಭಾಗ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಭಾಸ್ಕರ್ ಮಾತನಾಡಿದರು. ಕೊಡಗು ಆನೆ ಕಾರ್ಯಪಡೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪಿ ಅನುಷಾ, ವಿರಾಜಪೇಟೆ ಉಪವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎನ್ಎಚ್ ಜಗನ್ನಾಥ್, ಅರಣ್ಯ ಸಂಚಾರಿ ದಳದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸೈಯದ್ ಅಹಮದ್ ಶಾ ಹುಸೇನ್, ಮಡಿಕೇರಿ ವನ್ಯಜೀವಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕೆಎ ನೆಹರು, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಶ್ರೀನಿವಾಸ್, ಅರಣ್ಯಾಧಿಕಾರಿ ಎನ್ಸಿ ಶಮನ್ ಮರಿಸ್ವಾಮಿ, ವಲಯ ಅರಣ್ಯಾಧಿಕಾರಿಗಳಾದ ರತನ್ ಕುಮಾರ್, ಕೊಟ್ರೇಶ್, ಅರವಿಂದ್, ರವೀಂದ್ರ ಸೇರಿದಂತೆ ಉಪವಲಯ ಅರಣ್ಯಾಧಿಕಾರಿಗಳು, ಸಿಬ್ಬಂದಿಗಳು ಇದ್ದರು. ಆನೆ ದಿನದ ಅಂಗವಾಗಿ ಶಿಬಿರದ ಸಾಕಾನೆಗಳಾದ ಲಕ್ಷ್ಮಣ, ಈಶ್ವರ, ಏಕದಂತ, ವಿಕ್ರಮ, ರಾಮ ಹಾಗೂ ಕರ್ಣ ಆನೆಗಳಿಗೆ ಸ್ನಾನ ಮಾಡಿಸಿ ಹರಳೆಣ್ಣೆ ಹಚ್ಚಿ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಲಾಯಿತು. ಈ ವೇಳೆ ಮಾವುತರಾದ ಪುಟ್ಟ, ವಿಶ್ವನಾಥ್, ನಾಗರಾಜ್, ಸಂಜು, ಮಂಜ ಹಾಗೂ ಮಂಜು ಅಲಂಕೃತ ಆನೆಗಳನ್ನೇರಿ ಕಾರ್ಯಕ್ರಮದ ಅತಿಥಿಗಳಿಗೆ ಸೊಂಡಿಲೆತ್ತಿ ನಮಸ್ಕಾರ ಮಾಡಿಸುತ್ತಿದ್ದ ದೃಶ್ಯ ಕಂಡುಬಂತು.
ಕೂಡುಮಂಗಳೂರು ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳೊಂದಿಗೆ ಆಗಮಿಸಿದ್ದ ಶಾಲೆಯ ಮುಖ್ಯ ಶಿಕ್ಷಕರೂ ಆದ ರಾಜ್ಯ ಪರಿಸರ ಪ್ರಶಸ್ತಿ ಪುರಸ್ಕೃತ ಟಿಜಿ ಪ್ರೇಮ್‌ಕುಮಾರ್ ಪರಿಸರ ಹಾಗೂ ವನ್ಯಜೀವಿಗಳ ಸಂರಕ್ಷಣೆ ಕುರಿತಾದ ಜಾಗೃತಿ ಮೂಡಿಸುವ ಫಲಕಗಳೊಂದಿಗೆ ಘೋಷಣೆ ಕೂಗಿದರು. ಇದೇ ವೇಳೆ ಸಾಕಾನೆಗಳಿಗೆ ಅತಿಥಿಗಳು ಹಾಗೂ ಅಧಿಕಾರಿಗಳು ವಿವಿಧ ಹಣ್ಣುಗಳನ್ನು ತಿನ್ನಿಸಿದರು.